ದೇಶದ ಹಬ್ಬ, ಪ್ರಜಾಪ್ರಭುತ್ವದ ಅತಿ ದೊಡ್ಡ ಹಬ್ಬ ಇವತ್ತು ಚುನಾವಣೆ. ಈ ಒಂದು ರಾಜ್ಯದ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಜಿದ್ದಾಜಿದ್ದಿನ ಹೈ ವೋಲ್ಟೇಜ್ ಕಣ ಯಾವ್ಯಾವ್ದಿದೆ, ಯಾರ್ಯಾರು ಸ್ಪರ್ಧೆ ಮಾಡಿದ್ದಾರೆ ಒಮ್ಮೆ ಒಂದ್ಸತಿ ನೋಡ್ಬಿಡೋಣ. ಎಸ್, ಮಂಡ್ಯ. ಇದು ಮಂಡ್ಯ ಅಂತಂದರೆ ನಿಗಿ ನಿಗಿ ಕೆಂಡ ಆಗೋಗಿದೆ ಮಂಡ್ಯ ಇಡೀ ರಾಜ್ಯದಲ್ಲಿ.
ಇಡೀ ಇಂಡಿಯಾ ಚಿತ್ತ ಈಗ ಮಂಡ್ಯ ಹತ್ರ ಇದೆ ಅನ್ನೋ ಥರ ಆಗಿದೆ.
ಎಸ್, ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಮೊದಲನೇ ಬಾರಿಗೆ, ಹಾಗೆಯೇ ಸುಮಲತಾ ಅಂಬರೀಷ್ ಸ್ಪರ್ಧೆ ಮಾಡಿದ್ದಾರೆ. ಜಿದ್ದಾಜಿದ್ದಿನ ಹೋರಾಟ.
ಅವರು ಮೊದಲನೇ ಬಾರಿಗೆ.
ಎಸ್, ಇನ್ನು ಮೈಸೂರು ಕಡೆ ನೋಡಿದ್ರೆ ಮೈಸೂರಿನಲ್ಲಿ CH Vijayashankar ಹಾಗೆ ಪ್ರತಾಪ್ ಸಿಂಹ ಹಾಲಿ ಸಂಸದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಎ ಮಂಜು ಹಾಸನದಲ್ಲಿ, ಹಾಗೇನೆ ಪ್ರಜ್ವಲ್ ರೇವಣ್ಣ, ರೇವಣ್ಣ ಪುತ್ರ ಪ್ರಜ್ವಲ್ ರೇವಣ್ಣ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅದು ಕೂಡ ಹೈ ವೋಲ್ಟೇಜ್ ಮ್ಯಾಚ್, ಇವರಿಬ್ಬರ ನಡುವೆ ಜಿದ್ದಾಜಿದ್ದಿನ ಕಣ. ಇನ್ನು ಚಿತ್ರದುರ್ಗಕ್ಕೆ ಬಂದರೆ BN Chandrappa ಹಾಲಿ ಸಂಸದ, ಹಾಗೆ YA Narayanaswamy ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ದಾರೆ. ಇವರಿಬ್ಬರ ನಡುವೆ ನೇರವಾದಂತಹ ಹಣಾಹಣಿ ಇದೆ. ಇನ್ನು ಉಡುಪಿ ಚಿಕ್ಕಮಗಳೂರಿಗೆ ಹೋಗೋಣ. ಉಡುಪಿ ಚಿಕ್ಕಮಗಳೂರಿನಲ್ಲಿ ಪ್ರಮೋದ್ ಮಧ್ವರಾಜ್ ಹಾಗೆ ಶೋಭಾ ಕರಂದ್ಲಾಜೆ ಹಾಲಿ ಸಂಸದ, ಇವರಿಬ್ಬರ ನಡುವೆ ನೇರ ಹಣಾಹಣಿ. ಮತದಾರ ಪ್ರಭು ಯಾರಿಗೆ ಮಣೆ ಹಾಕ್ತಾನೆ ಅನ್ನೋದು ಇವತ್ತು ನಿರ್ಧಾರ ಆಗುತ್ತೆ. ತುಮಕೂರಿನಲ್ಲಿ ಆಗಲೇ ಹೇಳಿದಾಗೆ GS Basavaraju ಮಾಜಿ ಸಂಸದ, HD ದೇವೇಗೌಡರು ಹಾಲಿ ಸಂಸದರು, ಜೊತೆಗೆ ತುಮಕೂರಿಗೆ ವಲಸಿಗರು, ಯಾರಿಗೆ ಮತದಾರ ಮಣೆ ಹಾಕ್ತಾನೆ ಅನ್ನುವಂಥದ್ದು ಮೈತ್ರಿ ಅಭ್ಯರ್ಥಿ. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಹಾಲಿ ಸಂಸದ ವೀರಪ್ಪ ಮೊಯ್ಲಿ ಮತ್ತು BN Bachegowda ತಮ್ಮ ಅದೃಷ್ಟ ಪರೀಕ್ಷೆಯನ್ನು ಮಾಡ್ತಾ ಇದ್ದಾರೆ ಮೋದಿ ಅವರ ನೆರಳಿನಲ್ಲಿ. ನೋಡಬೇಕು ಏನಾಗುತ್ತೆ ಚಿಕ್ಕಬಳ್ಳಾಪುರದಲ್ಲಿ, ಮತದಾರ ಯಾರಿಗೆ ಮಣೆ ಹಾಕ್ತಾನೆ. ಇನ್ನು ಪಕ್ಕದ ಕೋಲಾರದಲ್ಲಿ ಹಾಲಿ ಸಂಸದ 7 ಬಾರಿ ಗೆದ್ದಿರುವಂತಹ KH Muniyappa ಹಾಗೆಯೇ ಮುನಿಸ್ವಾಮಿ ನಡುವೆ ಮತದಾರ ಯಾರ ಬಗ್ಗೆ ಮುನಿಸ್ಕೊಳ್ತಾನೆ ಇವತ್ತು ಅನ್ನೋದು ಗೊತ್ತಾಗುತ್ತೆ. ಇನ್ನು ಬೆಂಗಳೂರು ದಕ್ಷಿಣದಲ್ಲಿ ಕಾಂಗ್ರೆಸ್ನ ಹಿರಿಯ ನಾಯಕ BK Hariprasad ಹಾಗೆ ತೇಜಸ್ವಿ ಸೂರ್ಯ ಮೊದಲನೇ ಬಾರಿಗೆ ಆಶ್ಚರ್ಯಕರ ರೀತಿಯಲ್ಲಿ ಕೆಲವು ಬಿಜೆಪಿಗರಿಗೆ ಶಾಕ್ ಆಗೋ ರೀತಿಯಲ್ಲಿ ಟಿಕೆಟ್ ತಗೊಂಡಿರುವಂತಹ ಅಭ್ಯರ್ಥಿ. ಇನ್ನು ಬೆಂಗಳೂರು ಸೆಂಟ್ರಲ್ನಲ್ಲಿ ರಿಜ್ವಾನ್ ಅರ್ಷದ್ ಕಳೆದ ಬಾರಿ ಕೂಡ ಸ್ಪರ್ಧೆಯನ್ನು ಮಾಡಿದರು. ಇನ್ನು PC Mohan ಹಾಲಿ ಸಂಸದ, ಇವರ ನಡುವೆ ನೇರವಾದಂತಹ ಹಣಾಹಣಿ. ಎಲ್ಲ ಕಡೆ ಬಿಜೆಪಿ ಮತ್ತು ಮೈತ್ರಿ ಅಭ್ಯರ್ಥಿ, ಬಿಜೆಪಿ ಮತ್ತು JDS ಅಭ್ಯರ್ಥಿ, ಬಿಜೆಪಿ ಮತ್ತು ಕಾಂಗ್ರೆಸ್. ಆದರೆ ಪ್ರಕಾಶ್ ರಾಜ್ ಕೂಡ ಬೆಂಗಳೂರು ಸೆಂಟ್ರಲ್ನಲ್ಲಿ ಸ್ಪರ್ಧೆಯನ್ನು ಒಡ್ತಾ ಇದ್ದಾರೆ. ವಿಸಿಲ್ ಅವರ ಸಿಂಬಲ್. ಸೊ ಇದು ಬೆಂಗಳೂರು ಸೆಂಟ್ರಲ್ನ ಒಂದು ಚಿತ್ರಣ, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ. ಇನ್ನು DV Sadananda Gowda ಹಾಲಿ ಸಂಸದರು ಬೆಂಗಳೂರು ಉತ್ತರದಲ್ಲಿ ಕೃಷ್ಣ ಬೈರೇಗೌಡ ಇವರ ವಿರುದ್ಧ ಸ್ಪರ್ಧೆಯನ್ನು ಮಾಡಿದ್ದಾರೆ. ಸಾಕಷ್ಟು ಜಿದ್ದಾಜಿದ್ದಿನ ಕಣ ಇದು ಕೂಡ ಇದೆ. ಇನ್ನು ಬೆಂಗಳೂರು ಗ್ರಾಮಾಂತರ DK Suresh ಹಾಲಿ ಸಂಸದರು ಎರಡನೇ ಬಾರಿಗೆ ಆಯ್ಕೆಯಾಗಿದ್ದಾರೆ. ಇನ್ನು ಅಶ್ವಥ್ ನಾರಾಯಣಗೌಡ, ಬಿಜೆಪಿಯ ಅಶ್ವಥ್ ನಾರಾಯಣಗೌಡ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಸೊ ಇದು ಜಿದ್ದಾಜಿದ್ದಿನ ಕ್ಷೇತ್ರಗಳು.